ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ಅಕ್ಕಿ ಚೀಲದಿಂದ ಸೂಪರ್ ಆದ ಒಂದು ಐಟಮು, ದಿನನಿತ್ಯ ನಮಗೆ ಉಪಯೋಗಕ್ಕೆ ಬರುವಂತಹ ಐಟಮನ್ನು ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen and Rangoli, ನಮ್ಮ ಯೂಟ್ಯೂಬ್ ಚಾನಲ್ ಅವನಿ ಹಾಬೀಸ್, ಹಾಗೆ ಮಾ ರಂಗೋಲಿಯನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ಫ್ರೆಂಡ್ಸ್, ನಾನು ಇಲ್ಲಿ ಅಕ್ಕಿ ಚೀಲವನ್ನು ತಗೊಂಡಿದ್ದೀನಿ. ಅಕ್ಕಿ ಚೀಲವನ್ನು 2 ಲೇಯರ್ ಆಗಿಯೇ ಇಟ್ಕೊತಾ ಇದ್ದೀನಿ. ಆಮೇಲೆ ನಮ್ಮ ಮನೆಯಲ್ಲಿ ನಮಗೆ ಯಾವುದು ದೊಡ್ಡ ಪ್ಲೇಟ್ ಇರುತ್ತೋ ಆ ಪ್ಲೇಟನ್ನು ತಗೊಂಡು ನಾನಿಲ್ಲಿ ಮಾರ್ಕನ್ನು ಮಾಡ್ಕೊತೀನಿ. ಯಾವ್ದಾದ್ರು ಸ್ಕೆಚ್ ಪೆನ್ನನ್ನು ಇಟ್ಕೊಂಡು ಮಾರ್ಕನ್ನು ಮಾಡಿಕೊಂಡು ಸರ್ಕಲ್ಲಾಗಿ ಕಟ್ ಮಾಡಿ ತೆಕ್ಕೋತೀನಿ. ನೋಡಿ ಹೀಗೆ. ಇನ್ನೂ ದೊಡ್ಡ ಬೇಕು ಅಂದರೆ ನಿಮ್ಮ ಹತ್ರ ಏನಾದ್ರು ಬಾಣಲಿ ಗಿಂಡ್ಲಿ ಇದ್ದರೆ, ಅಂದರೆ ಸ್ಟ್ರೈಟ್ ಆಗಿರೋವಂಥ ಬಾಣಲಿ ಇದ್ದರೆ ಅದರಲ್ಲಿ ನೀವು ಈ ರೀತಿಯಾಗಿ ಮಾರ್ಕನ್ನು ಮಾಡ್ಕೊಬೋದು. ಇದೇ ರೀತಿಯಾಗಿ 2 ಶೀಟನ್ನು, ಅಂದರೆ ಮುಂದೆ ಮತ್ತು ಹಿಂದೆ 2 ಲೇಯರನ್ನು ಕೂಡ ಕಟ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ನಾನೀಗ ಒಂದು ಸರ್ಕಲನ್ನು ಮಾಡ್ಕೊಂಡಿದ್ದೀನಿ. ಈ 2 ಶೀಟ್ಗಳು ಬೇರೆ ಬೇರೆ ಆಗಬಾರ್ದು ಅಂತ ಒಂದು ಪಿನ್ನನ್ನು ಹಾಕ್ಕೊಂಡಿದ್ದೀನಿ, ಅಂದರೆ ಗುಂಡು ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು 2 ಕಾಟನ್ ಬಟ್ಟೆಗಳನ್ನು ತೊಗೊತೀನಿ. ನಾನು ಯಾವುದಕ್ಕೋ ಲೈನಿಂಗನ್ನು ಅಟ್ಯಾಚ್ ಮಾಡಿ ಇಟ್ಕೊಂಡಿರೋವಂಥ ಕಾಟನ್ ಬಟ್ಟೆ, ಇದಕ್ಕೇನು ಲೈನಿಂಗ್ ಅಟ್ಯಾಚ್ ಬೇಡ, ನಾನು ಇತ್ತಲ್ಲ ಅಂತ ಅಂದ್ಕೊಂಡು ಅದೇ ಬಟ್ಟೆಯನ್ನೇ ತೊಗೊಂಡಿದ್ದೀನಿ. ಈಗ ಈ ರೀತಿದು ಒಟ್ಟು ನಮಗೆ 2 ಈ ಸರ್ಕಲ್ಲಿನ ಶೇಪಿನ ಬಟ್ಟೆ ನಮಗೆ 2 ಪೀಸು ಬೇಕಾಗತ್ತೆ. ಹೀಗೆ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರು ಕೂಡ ಆಗತ್ತೆ. ಇಲ್ಲ ಪ್ಲೇಟನ್ನೇ ಇಟ್ಟು ನಾವು ಅದೇ ಆವಾಗ ಮಾರ್ಕ್ ಮಾಡ್ಕೊಂಡ್ವಲ್ಲ, ಹೀಗೆ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರು ಕೂಡ ಆಗತ್ತೆ. ನಾನೀಗ ಕಟ್ ಮಾಡಿಕೊಂಡು ತಗೊಂಡು ಬರ್ತೀನಿ. ಒಟ್ಟು 2 ಪೀಸ್ಗಳು ಬೇಕಾಗತ್ತೆ. ಲೈನಿಂಗ್ ಅಟ್ಯಾಚ್ ಆಗಿರೋದಕ್ಕಾಗಿ ನಾನು ಲೈನಿಂಗ್ ಇರೋ ಬಟ್ಟೆಯನ್ನು ತಗೊಂಡಿದ್ದೀನಿ, ಇಲ್ಲ ಅಂತಂದ್ರೇನು ಲೈನಿಂಗ್ ಬೇಕಾಗೋದಿಲ್ಲ. ಇದು ಏನಕ್ಕೆ ಯೂಸ್ ಮಾಡ್ತಾರಪ್ಪ ಈ ರೀತಿ ಎಲ್ಲ ಮಾಡಿಕೊಂಡು ಅಂತ ಯೋಚನೆ ಮಾಡಬೇಡಿ. ನಾನು ನಿಮಗೆ ಹೇಳ್ತೀನಿ, ಕೊನೆಯವರೆಗೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇದನ್ನು ಕೂಡ ಕಟ್ ಮಾಡಿ ತೆಕ್ಕೊಂಬಿಡೋಣ. ಇದು ನಾವು ಲೈನಿಂಗ್ ನನ್ನ ತುದಿಯಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದು. ನಾವೀಗ ಲೈನಿಂಗ್ ಏನು ಬೇಡ ಅಂತಂದರೆ ನಾವು ತೆಕ್ಕೊಬೋದು. ನಾವಿಲ್ಲಿ ಕಟ್ ಮಾಡಿದ ಮೇಲೆ ನಮಗೆ ಆ ಬಟ್ಟೆ ತೆಗಿಲಿಕ್ಕೆ ಬರುತ್ತೆ. ಇರಲಿ, ಡಬಲ್ ಲೇಯರು ಅಂತ ಅನಿಸಿದ್ರೆ ಇಟ್ಕೊಳ್ಳಿ, ಅಂದರೆ ಸ್ವಲ್ಪ ದಪ್ಪಗೆ ಬರುತ್ತಲ್ಲ ಅದಕ್ಕಾಗಿ.
ಇದರಿಂದ ನಾವು ಇದನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ದಿನನಿತ್ಯ ಕೆಲಸದಲ್ಲಿ ಎಷ್ಟು ನಮಗೆ ಟೈಮ್ ಸೇವ್ ಆಗುತ್ತೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಇದೇ ರೀತಿ ಇನ್ನೊಂದು ಪೀಸನ್ನು ಕೂಡ ಕಟ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಎರಡು ಪೀಸನ್ನು ಕೂಡ ಕಟ್ ಮಾಡ್ಕೊಂಡಾಯಿತು. ನಾನು ಒಳಗಿರೋ ಲೈನಿಂಗ್ ಬಟ್ಟೆ ಏನು ತೆಗಿಲಿಲ್ಲ. ಈಗ ಏನು ಮಾಡಬೇಕು, ಒಂದು ಲೇಯರನ್ನು ಹೀಗೆ ಇಟ್ಕೋಬೇಕು. ಅದರ ಮೇಲೆ ನಾವು ಈ ಅಕ್ಕಿ ಚೀಲವನ್ನು ಇಡಬೇಕು. ಈ ಪಿನ್ನನ್ನು ಈಗ ತೆಗೆಯೋಣ, ಮತ್ತು ನೆಕ್ಸ್ಟ್ ಈಗ ಸ್ಟಿಚ್ ಮಾಡಬೇಕಾದ್ರೆ ಹಾಕ್ಕೊಳ್ಳಿಕ್ಕಾಗತ್ತೆ. ಅದರ ಮೇಲ್ಗಡೆ ನಾವು ಹೀಗೆ ಬಟ್ಟೆಯನ್ನು ಇಡೋಣ. ಎಷ್ಟು ದಪ್ಪಕ್ಕೆ ಬಂತು ಅಂತ ನೋಡಿದ್ರಲ್ವಾ. ನಾವೇ ಪಾತ್ರೆಯನ್ನು ತೊಳಿತಾ ಇದ್ದರೆ ಅದಕ್ಕೆ ಯೂಸ್ ಆಗುವಂಥ ಒಂದು ಐಟಮ್ ಇದು. ಏನು ಅಂತ ಈ ಒಂದು ಐಡಿಯಾಕ್ಕೆ ಸಿಕ್ಕಿರ್ಬೋದು. ಈಗ ಏನು ಮಾಡಬೇಕಪ್ಪ ಅಂತಂದರೆ ಸುತ್ತಲೂ ಕೂಡ ಸ್ಟಿಚ್ ಮಾಡ್ಕೊಬೇಕು. ಮಧ್ಯ ಬೇಕಾದರೆ ಸ್ಟಿಚ್ಚನ್ನು ಮಾಡ್ಕೊಬೋದು, ಸ್ವಲ್ಪ ಸ್ಟಿಫ್ ಆಗಿ ಇರುತ್ತೆ. ಇಲ್ಲ ಅಂತಂದರೆ ಜಸ್ಟ್ ಹೀಗೆ ಸರ್ಕಲ್ ಆಗಿ ನಾವು ಸ್ಟಿಚ್ಚನ್ನು ಮಾಡಿಕೊಂಡ್ರೆ ಆಯಿತು. ಈಗ ಸ್ಟಿಚ್ಚನ್ನು ಮಾಡಿಕೊಂಡು ಬರ್ತೀನಿ, ಆಮೇಲೆ ಇಲ್ಲಿ ತುದಿಯಲ್ಲಿ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನೋಡಿ, ಸ್ಟಿಚ್ ಮಾಡ್ಕೊಂಡ್ಬಂದೆ. ನಾನೇನು ಹಿಂಗೆ ಸುತ್ತ ಹೊಲಿಯೋಕ್ಕೆ ಹೋಗಲಿಲ್ಲ, ನೆಕ್ಸ್ಟ್ ಈಗ ಹೇಗೂ ಹೊಲಿಬೇಕು ಅಂತ. ನಾವು ಇಷ್ಟಕ್ಕೆ ಬಿಟ್ಕೊಂಡ್ರೂ ಕೂಡ ಆಗತ್ತೆ. ಇಲ್ಲ ಅಂತಂದರೆ ಇಲ್ಲಿ ನಾವು ಪೈಪಿಂಗನ್ನು ಕೊಟ್ಕೊಬೋದು. ನಾವು ಇಲ್ಲಿ ಎಕ್ಸ್ಟ್ರಾ ಕಟ್ ಮಾಡಿದ್ದ ಬಟ್ಟೆ ಹೇಗೂ ಇರುತ್ತಲ್ಲ, ನಾವು ಇದೇ ಬಟ್ಟೆಯಲ್ಲೇ ಮಾಡ್ಕೊಬೋದು. ಇದು ಮಲ್ಟಿಪಲ್ ಯೂಸೇಜಿಗೆ ಬರುತ್ತೆ. ಹಾಗೆಯೇ ನಾವು ಸ್ಟಿಚ್ ಮಾಡ್ಕೊಳ್ಳೋದು. ಈಗ ನಾವು ಕ್ರಾಸ್ ಪೀಸನ್ನು ಕಟ್ ಮಾಡ್ಕೋಬೇಕು. ಯಾಕಂದರೆ ನಮಗಿದು ಸರ್ಕಲ್ ಇದೆಯಲ್ಲ, ಅದಕ್ಕೋಸ್ಕರ ನಾವು ಕ್ರಾಸ್ ಪೀಸನ್ನು ಕಟ್ ಮಾಡಿಕೊಂಡು ಪೈಪಿಂಗನ್ನು ಕೊಡಬೇಕು. ಒಂದು ಒಂದು ಕಾಲು ಇಂಚಿನ ಕ್ರಾಸ್ ಪೀಸನ್ನು ಕಟ್ ಮಾಡ್ಕೊಳ್ಳಿ. ಕೊನೆಗೆ ಜಾಯಿಂಟ್ ಮಾಡಿಕೊಂಡು ಹೀಗೆ ಸುತ್ತ ಇಟ್ಟು ಸ್ಟಿಚ್ ಮಾಡಬೇಕು. ನಿಮಗೆ ಈಗಲೂ ಏನಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಅಂತ ಗೊತ್ತಾಗ್ತಾ ಇಲ್ವಾ? ಸ್ಟಿಚ್ ಮಾಡ್ಕೊಂಬಂದು ಹೇಳ್ತೀನಿ. ಇದೇ ರೀತಿಯಾಗಿ ಪೈಪಿಂಗನ್ನು ಪೂರ್ತಿ ಸುತ್ತನೂ ಕೂಡ ಕೊಟ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಕ್ರಾಸ್ ಬಟ್ಟೆಯನ್ನು ಇಟ್ಕೊಂಡು ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊಬಂದು ಕೂಡ ಆಯಿತು. ಈಗ ಏನು ಮಾಡಬೇಕು ಅಂದರೆ ಹೀಗೆ ಇಟ್ಕೊಂಡು ಹೀಗೆ ಫಸ್ಟು ಪೂರ್ತಿಯಾಗಿ ನಾವು ಸ್ಟಿಚ್ಚನ್ನು ಹಾಕ್ಕೋಬೇಕು. ಆ ನಂತರ ಇದನ್ನು ಹೀಗೆ ಫೋಲ್ಡ್ ಮಾಡಿ, ಹೀಗೂ ಫೋಲ್ಡ್ ಮಾಡಿ ಇಲ್ಲಿ ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ತಗೊಂಡು ಬರ್ತೀನಿ.
ನೋಡಿ, ಸುತ್ತಲೂ ಕೂಡ ಪೈಪಿಂಗ್ ಕೊಟ್ಕೊಂಡು ಹೊಲ್ಕೊಂಬಂದು ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದು ಎರಡು ಯೂಸಿಗೆ ಬರುತ್ತೆ ಅಂತ ಅಂದೆ. ಏನಪ್ಪ ಅಂತಂದರೆ, ನಾವು ಪಾತ್ರೆಯನ್ನು ತೊಳೆದು ಟಬ್ಬಿಗೆ ಹಾಕಿಡ್ತೀವಲ್ಲ, ಆ ಟಬ್ಬಿಂದ ಕೆಳಗಡೆ ಅಂದರೆ ಹೋಲ್ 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 ಇರುತ್ತಲ್ಲ, ಆ ಟಬ್ಬಿನ ಕೆಳಗಡೆ ಹಾಕಿಡಲಿಕ್ಕೆ ಇದು ತುಂಬ ಚೆನ್ನಾಗಾಗತ್ತೆ. ಆ ಪಾತ್ರೆಯಿಂದ ನೀರು ಬಿದ್ದರೂ ಕೂಡ ಈ ಬಟ್ಟೆ ಅಷ್ಟು ನೆಂದು ಕೆಳಗಡೆ ಅಕ್ಕಿ ಚೀಲವನ್ನು ದಾಟಿ ಆಮೇಲೆ ಮತ್ತೆ ಬಟ್ಟೆಗೆ ಬರಬೇಕು. ಅಲ್ಲಿವರೆಗೆಲ್ಲ ಅಷ್ಟೆಲ್ಲ ಏನು ಬಟ್ಟೆಗೆ ದಾಟಿ ನೀರು ಬರೋದಿಲ್ಲ, ಅಷ್ಟೆಲ್ಲ ನೀರೇನು ಇರೋದಿಲ್ಲ. ಮತ್ತು ನಾವು ಪ್ರತಿ ಸರಿ ಪಾತ್ರೆ ತೊಳೆದಾಗಲೂ ಆ ಸ್ಟ್ಯಾಂಡ್ ಕೆಳಗಡೆ ಅಂದರೆ ಟಬ್ಬಿನ ಕೆಳಗಡೆ ನೀರು ಉಳ್ಕೊಳ್ಳುತ್ತಲ್ಲ, ಅದನ್ನು ಉಳ್ಕೊಳ್ಳೋದು ತಪ್ಪಿಸ್ಲಿಕ್ಕೋಸ್ಕರ ಈ ರೀತಿಯಾಗಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗೇ ಇರುತ್ತೆ. ನಾವು ಆ ಟವಲ್ಗಳನ್ನು ಮಡಚಿ ಎಲ್ಲ ಹಾಕೋದಕ್ಕಿಂತ ಈ ರೀತಿಯಾಗಿ ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೊಬೋದು, ತುಂಬ ಚೆನ್ನಾಗಿ ಆಗುತ್ತೆ. ಕರೆಕ್ಟ್ ಅದರ ಬೇಸು ಇಷ್ಟೇ ದೊಡ್ಡಕ್ಕೆ ಬರುತ್ತೆ, ಇದಕ್ಕಿಂತ ದೊಡ್ಡದಾಗೇನು ಬರೋದಿಲ್ಲ. ಹಾಗೆ ಇನ್ನೊಂದು ಯೂಸ್ ಏನಪ್ಪ ಅಂತಂದರೆ, ನಾವು ಕಾಟನ್ ಬಟ್ಟೆ ಒಳ್ಳೆ ಬಟ್ಟೆಯನ್ನೇ ಹಾಕಿದ್ರಿಂದ, ಅಂದರೆ ಹೊಸ ಬಟ್ಟೆಯನ್ನೇ ಹಾಕಿರೋದ್ರಿಂದ ಇದನ್ನು ನಾವು ವಾಶ್ ಮಾಡಬಹುದು. ಅದಕ್ಕೋಸ್ಕರ ನಾವು ಚಪಾತಿಯನ್ನು ಮಾಡಿದಾಗ ಚಪಾತಿಯನ್ನು ಇದರ ಮೇಲ್ಗಡೆ ನಾವು ಯಾವುದೋ ಪೇಪರ್ ಮೇಲೆ ಹಾಕೋದಕ್ಕಿಂತ, ತಣಿಲಿಕ್ಕೆ ಅಂತ ಪೇಪರ್ ಮೇಲೆ ಹಾಕೋದಕ್ಕಿಂತ ಈ ರೀತಿಯಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಕ್ಲಾತ್ ಆಗಿದ್ದರಿಂದ ಆರೋಗ್ಯಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಅದು ಚಪಾತಿ ಆಗಲಿ ರೊಟ್ಟಿ ಆಗಲಿ ಕೆಳಗಡೆ ಅದು ಬೆವರೋದಿಲ್ಲ. ಬೆವರಿದ್ರೂ ಕೂಡ ಇದರ ಮೇಲ್ಗಡೆನೇ ಅಂಟ್ಕೊಳ್ಳುತ್ತೆ. ಆ ಪೇಪರ್ ಆದರೆ ಪೇಪರಿನ ಅಕ್ಷರಗಳು ಎಲ್ಲ ಅಂಟ್ಕೊಂಡು ಚಪಾತಿಗೆ ಅಂಟ್ಕೊಂಡಿರುತ್ತೆ. ಆ ರೀತಿ ಎಲ್ಲ ಮಾಡಿಕೊಂಡು ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ತುಂಬ ಕನ್ವಿನಿಯೆಂಟಾಗಿ ಇಟ್ಕೊಂಡು ಕೆಲಸವನ್ನು ಮಾಡ್ಬೋದು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.